ಲೇ ಲೇ ಸೀನಪ್ಪ, ಇನ್ನೇನ್ಲ ಇಲ್ಲಿ ಬದುಕು? ಬಾಡನು ಮನೆ ಕೊಟ್ಟು ಕಳಿಸಿವಿ, ಇನ್ನೇನ್ ಮಾಡೋಣ ಇಲ್ಲಿ? ನಡಿಲ ಹೋಗೋಣ.
ಗೌಡ್ರೆ, ಇವತ್ತು ನೀವು ನಮ್ಮ ಜೊತೆ ಬರಬೇಕು, ಕೂಕಬೇಕು ಅಷ್ಟೇನ. ನಾನು ಜಾಸ್ತಿ ಕೇಳಲ್ಲ. ನೀವು ನಮ್ಮ ಜೊತೆಗೆ ಬರ್ತೀರಾ, ಕೂಕಂತೀರಾ, ಎಂಜಾಯ್ ಮಾಡ್ತೀರಾ. ಬರಲೇಬೇಕು ಗೌಡ್ರೆ ಇವತ್ತು, ಇದು ನಮ್ಮ ರಿಕ್ವೆಸ್ಟು. ಹಾಂ, ನೀವು ಬರಲ್ಲ ಅಂತ ಹೇಳಿದ್ರೆ ನನ್ನ ಮನ್ಸಿಗೆ ಬೇಜಾರಾಗ್ತೈತೆ ಗೌಡ್ರೆ. ಬರಬೇಕು, ಎಲ್ಲ ಪಾರ್ಟಿ ನಾನೇ ಅರೇಂಜ್ ಮಾಡ್ತೀನಿ. ಏನು ಹೇಳ್ರಿ? ಎಲ್ಲ ಪಾರ್ಟಿ ನಾನೇ ಅರೇಂಜ್ ಮಾಡ್ತೀನಿ. ಫುಲ್ ಕುಡಿಬೇಕು ಗೌಡ್ರೆ, ಏನು ಹೇಳ್ರಿ? ಫುಲ್ ಕುಡಿಬೇಕು. ನೀವು ನಮ್ಮ ಜೊತೆ ಬರ್ಬೇಕಷ್ಟೇ.
ಲೇ ಲೇ ಸೀನಾ, ಏನ್ಲ ಮಾತಾಡ್ತಿದ್ಯಾ ನೀನು? ಮೆತ್ತಗ್ ಮಾತಾಡ್ಲಾ ಅಂದ್ರ ಒಟ್ಟು. ಆಸೆಲಾರು ಈಸೆಲಾರು ಕೇಳಿಸ್ಕೊಂಡ್ರೆ ಏನ್ ತಿಳ್ಕೊಂಬನ? ಆ ಗೌಡ್ರನ್ನು ಕುಡಿತಾರೆ ಅಂತ ತಿಳ್ಕೊಂಬಲ್ವೇ? ನೆಟ್ಟಗ್ ಮಾತಾಡ್ಲಾ ಅಂದ್ರ ಒಟ್ಟು. ಕುಡಿದು ಬಿಟ್ಟು ಇಲ್ಲಿ ಕಿರುಸ್ತಾನೆ. ನಡಿಲ ಆ ಕಡೆ ಹೋನ್ ನಾವು. ಈ ನನ್ನ ಮಕ್ಕಳು ಗೌಡನೂ ಸೀನಪ್ಪನು ಎಲ್ಗೋ ಹೋದ್ರಲ್ಲ, ಇನ್ನು ಎಣ್ಗಿಣ್ಣೆ ಆಯ್ಕೆಮಕ್ ಹೋದ್ರೆ ನನ್ ತಗೋ ದುಡ್ಡಿಲ್ಲ, ಅವ್ರಿಂದ ಹೋಗ್ತೀನಿ ಒಂದಿಟ್ಟು ಕೊಡಿಸ್ರಿ ಅಂತ.
ಲೇ ಸೀನಪ್ಪ, ನಾನು ಬತ್ತೀನಿ ತಡೀರಲ್ಲ. ಅಲ್ಲ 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 ಅಲ್ಲ, ಕುರಿ ಕೊಯ್ಯ ತಕ ಇದ್ದು ನನ್ ಬಿಟ್ಟು ಅದೇ ಹೋಗ್ತಿದ್ರಲ್ಲೋ. ನಿಲ್ಸ್ರು ಗೌಡ್ರೆ, ನಿಲ್ಸ್ರಿ ಗೌಡ್ರೆ.
ಲೇ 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 ಸೀನಾ, ಇದೇನ್ಲ ಎಲ್ಲ ಎಣ್ಣೆ ತಂದು ಹಿಂಗ್ ಸಾಲಿಗೆ ಜೋಡ್ಸಿದ್ಯಾ? ಎಲೆ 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 ಎಲೆ, ನನ್ನ ಬ್ರಾಂಡನ್ನು ತಂದಿದ್ಯಲ್ಲೋ, ಯಾರು ಹೇಳಿರಲ್ಲ ನಿನಗೆ?
ಗೌಡ್ರೆ, ಏನ್ ತಿಳ್ಕೊಂಡಿದ್ದೀರಿ ನೀವು? ಆ ಎಣ್ಣೆ ಕುಡಿಯೋ ವಿಚಾರದಲ್ಲಿ ನಾನು ಪಿ ಎಚ್ ಡಿ ಮಾಡಿದ್ದೀನಿ. ಹಾಂ, ಗೌಡ್ರೆ ಅದು ಕುಡಿತಾರೆ, ಶಾನ್ಭೋಗ್ರೆ ಅದು ಕುಡಿತಾರೆ ಅಂತ ನನಗೆ ಗೊತ್ತಿಲ್ವಾ? ಆಹಾ ಗೌಡ್ರೆ, ನಿಮ್ಮ ಬಗ್ಗೆ ಎಲ್ಲ ಗೊತ್ತೈತೆ ನಮಗೆ. ಆದರೆ ಏನು ಹೇಳಿ, ಆದರೆ ನಾನು ಯಾರ ತಗೋ ಮಾತಾಡೋಕೆ ಹೋಗಲ್ಲ ಅಷ್ಟೇನ. ಹಾಂ,
ಅದ್ ಸರಿ ಕಣ್ಲಾ ಸೀನಪ್ಪ, ನೀನು ಹೇಳ್ತಿರೋದೇನೋ ನಿಜ. ಆದ್ರೆ ನಾನು ಕುಡಿಯೋದು ಊರವ್ರಿಗೆ ಯಾರಿಗೂ ಗೊತ್ತಿಲ್ಲ ಕಣಲ್ಲ. ನೀನ್ ನೋಡಿರೆ ಇಲ್ಲಿ ಬೈಲ್ನಾಗ ತಂದು ಕುಡಿರಿ ಗೌಡ್ರೆ ಕುಡಿರಿ ಗೌಡ್ರೆ ಅಂತ ನಾನು ಹಿಂಸೆ ಮಾಡ್ತಿದ್ಯಾ. ಹಾ, ಯಾರ ನೋಡಿರೆ ಏನ್ ತಿಳ್ಕೊಂಬನಲ್ಲ ನೋಡು, ಈ ಗೌಡ್ರು ಎಣ್ಣೆ ಕುಡಿತಾರೆ ಅಂತ ತಿಳ್ಕೊಂಬಲ್ವೇ? ಬೇಡ ಕಣಲಿ, ನನಗೆ ಎಣ್ಣೆನೂ ಬೇಡ ಯಾತು ಬೇಡ, ನೀವು ಕುಡ್ಕೊಳ್ರಿ, ನಾನು ಹೋಗ್ತೀನಿ.
ಏ ಏ ಗೌಡ್ರೆ, ತಲೆ ಕೆಡಿಸ್ಕೋಬೇಡ್ರಿ. ಈಟೊತ್ನಾಗ ಈ ಜಾಗಕ್ಕೆ ಯಾರ ನನ್ನ ಮಗನು ಬರೋಲ್ಲ. ಹಾಂ, ಯಾಕೆ ಅಂತಂದರೆ ಇಲ್ಲಿ ಒಂದು ನರಪ್ರಾಣಿನೂ ಓಡಾಡಲ್ಲ ಅಷ್ಟೇ. ಹ್ಞೂ, ಅದಕ್ಕೆ ಅಲ್ವಾ ಗೌಡ್ರೆ ನಾವು ಈ ಜಾಗ ಸೆಟ್ ಮಾಡಿರೋದು. ಹಾಂ, ಹಂಗಾರೆ ನಿಮ್ಮ ಬಗ್ಗೆ ನಮಗೆ ಕಾಳಜಿ, ಮಮಕಾರ, ಆಸೆ, ಅನುಕಂಪ ಏನು ಇಲ್ಲ ಅಂತ ತಿಳ್ಕೊಂಡಿದ್ದೀರ. ಏ ಗೌಡ್ರೆ, ನಮ್ಮ ಪ್ರಾಣವನ್ನು ಒತ್ತೆಯಾದರೂ ಇಟ್ಟೆವು, ಗೌಡ್ರು ಮಾನ ಕಾಪಾಡೆವು ಅಂತ ಬದುಕ್ತಿರೋದು ನಾವು. ಹಾಂ, ಕುಕಂಡ್ರಿ ಗೌಡ್ರೆ, ನೀವು ಕುಕಂಡು ಒಂದು ರವಷ್ಟು ಹಾಕಿ ಹೇಳ್ರಿ, ಆಮೇಲೆ ಮಾತಾಡೋಣ. ಸುಮ್ಮನೆ ಮಾತಾಡ್ಕೊಂಡು ಕುಕಂಡ್ರೆ ಏನು ಪ್ರಯೋಜನಕ್ಕೆ ಬರಲ್ಲ. ಹ್ಞೂ ಕುಕಂಡ್ರಿ.
ಅಲ್ವಲ್ಲ, ಈಟೊಂದು ತಂದಿದ್ಯಾ, ಇದು ಓಟನು ನಾವೇ ಕುಡಿಯಾನೆ. ಎಲ್ಲಿ ಅವನ್ನ ಬೋರಾಜ್ ಬತ್ತಿದ್ದ ನಮ್ಮ ಜೊತೆಗೆ, ಎತ್ತೋದ ಅವನು?
ಏ ಅವ್ನ್ ಬೋರಾಜ್ ಎಲ್ಗೂ ಹೋಗಿಲ್ಲ. ತಂಗಟೆಕಾಯಿ ತಂಗಟೆಕಾಯಿ ಅಂತ ನನ್ನ ಮಗ ಅಜ್ಜ. ಹ್ಞೂ ಇಲ್ಲೇ ಎಲ್ಲ ಬೇಲಿಸಿಂದ ಕುಂತಿರ್ತಾನೆ, ನಾವು ಕರೀಲಿ ಅಂತ ಡೌ ಮಾಡ್ತಿರ್ತಾನೆ ಅಷ್ಟೇ ಡೌವ. ಹ್ಞೂ ಏ ಬೋರಾಜ, ಏ ಬಾರಾಜ ಕಂಡವ್ರಿ, ಓಹೋ ಎಣ್ಣೆ ಕುಡಿಯ ಕರೀಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಮರಿಯಕ್ ಹೋಗೋಣಿಜ ಬಾರಾಜ.
<laughs> ನೀವಿಬ್ರು ಇದ್ರಲ್ಲ, ತಿರುಗ್ ನಾನಿನ್ನೆ ಯಾಕೆ ಅಂತ ಹೇಳ್ಬಿಟ್ಟು ಬರ್ಲಿಲ್ಲ ಗೌಡ್ರೆ ಹತ್ರಕ್ಕೆ. ಹ್ಞೂ ನೀವು ಕುಡೀರಿ, ನೀವು ಕುಡೀರಿ, ಆ, ನಾನೆಲ್ಲ ನಾ ಆ ಕಡೆಗೆ ನಿಂತ್ಕೊಂತೀನಿ, ನೀವು ಕುಡೀರಿ. ಲೇ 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 ಬೋರಾಜ, ನೀನು ಸೀನಪ್ಪ ಹೇಳ್ದಂಗೆ ನಾಟಕಗಾರ ನನ್ನ ಮಗ ಕಣಲಿ ನೀನು. ಹಾಂ, ಕುಡಿಯ ಎಣ್ಣೆ ಕುಡ್ದೆ ಕುಡಿಚ, ನಮ್ಮ ಜೊತೆ ಕುಡಿದ್ರೇನು ಆ ಕಡೆ ಕುಡಿದ್ರೇನು, ತಿಕ ಮುಚ್ಕೊಂಡು ಕುಕೊಂಡು ಕುಡಿಯನ್ ಬಾ. ಏಯ್ ಸೀನಪ್ಪ ಬರ್ಲ, ರಪ್ಪನೊಂದಿಟ್ಟು ಕುಡ್ದು ಹೋಗೋಣ, ತಿರ್ಗಿ ಯಾರನ್ನ ಬಂದು ನೋಡಿ ಗಿಡ್ಯಾರು.
ಗೌಡ್ರೆ, ನೀವು ಇವತ್ತು ಕ್ಷಮಿಸ್ಬೇಕು. ಯಾಕಂತಂದ್ರೆ ನಿಮ್ಮ ಮುಂದೆ ಕುಕೊಂಡು ನಾವು ಎಣ್ಣೆ ಕುಡಿತಾ ಇದ್ದೀವಿ, ದಯವಿಟ್ಟು ಕ್ಷಮಿಸ್ಬೇಕು.
ಲೇ ಲೇ, ಎಣ್ಣೆ ಮುಂದೆ ಯಾರು ದೊಡ್ಡರು ಯಾರು ಸಣ್ಣರಲ್ಲ, ಹಾ ಎಲ್ಲರೂ ಒಂದೇನ. ನೀನು ಸುಮ್ಮನೆ ಕುಡಿ, ಆ, ಏನು ನಾನು ತಪ್ಪು ತಿಳ್ಕೊಂಬಲ್ಲ. ಲೇ ಬೋರಾಜ, ಕುಡಿಲ ಕುಡಿಲ, ಎಂಜಾಯ್ ಎಂಜಾಯ್ ಮಾಡ್ರೋ, ಎಂಜಾಯ್ ಮಾಡ್ರಿ.
ನೋಡ್ಲಾ ಸೀನಪ್ಪ, ನೋಡ್ಲಾ ಸೀನಪ್ಪ, ಗೌಡ್ರು ಮಕ್ಕದ ಮ್ಯಾಗಳು ಕಳೆನಾ? ಅಲ್ಲಲ್ಲ, ಎಣ್ಣೆ ನೋಡ್ತಲೆ ಗೌಡ್ರು ಸಣ್ಣ ಹುಡ್ಗ ಸಣ್ಣ ಹುಡ್ಗ ಕುಣಿತಾರಲ್ಲ ತಕದಿಮ್ ತಕದಿಮ್ ಅಂತನ. ಅಲ್ಲ ಕಣ್ರಿ ಗೌಡ್ರೆ, ನೀವಿಷ್ಟು ವಯಸ್ಸಾದ್ರೂ ಆದ್ರೂ ಹಂಗೆ ಶಿಸ್ತಾಗಿ ರೆಡಿ ಆಗ್ತಿರಲ್ಲ ನೀವು, ಲೆಕ್ಕ ಹಾಕ್ರಿ. ಆ ಇಸ್ತ್ರಿ ಮಾಡಿದ ಅಂಗಿನೇ ಬೇಕು, ಇಸ್ತ್ರಿ ಮಾಡಿದ ಪಂಜೆನೇ ಬೇಕು, ಇಸ್ತ್ರಿ ಮಾಡಿದ ಟವಲ್ಲೇ ಬೇಕು. ಹಾ ಆ ಕಣ್ಣು ಹುಡ್ಕ ನಿಮ್ಮ ಬೊಟ್ಟು ರಾಮ ನೋಡ್ತಾ ಇದ್ರೆ ವಯಸ್ಸು ಹುಡುಗರು ಈ ಮಟ್ಟಿಗೆ ರೆಡಿ ಆಗಲ್ಲ ಗೌಡ್ರೆ. ಹಾ ನಿಮ್ಗೆ ಶಕ್ತಿ ಎಲ್ಲಿ ಬರ್ತೈತೆ ಗೌಡ್ರೆ ಹಂಗೆ ರೆಡಿ ಆಗಕ್ಕೆ?
ಲೇ ಲೇ, ನಾನು ಒಂದು ಹತ್ತನೇ ಕ್ಲಾಸಿನ ತನಕ ಓದಿದ್ದೀನಿ ಕಣ್ಲ. ಆರನೇ ಕ್ಲಾಸಿನ ತಕನ ಹಾಸ್ಟ್ಲಾಗ ಬಿಟ್ಟಿದ್ರು ನಮ್ಮ ಅಪ್ಪಯ್ಯರ್ ನನ್ನ ಅವಾಗ, ಆಗಿನ ಕಾಲಕ್ಕೆನ. ಅವಾಗ ನಮ್ಮ ಮೇಷ್ಟ್ರು ಒಬ್ಬಿದ್ದ, ಪಿ ಟಿ ಮೇಷ್ಟ್ರು. ಆಯಪ್ಪ ದಿನಾ ಇಸ್ತ್ರಿ ಮಾಡ್ಕೊಂಡೆ ಇಕ್ಕೊಂಬರ್ಬೇಕಾಯ್ತು ಬಟ್ಟೆನ, ಇಸ್ತ್ರಿ ಮಾಡಿದ್ದೆ ಶೆಡ್ಡಿ ಇಕ್ಕೋಬೇಕಾಯ್ತು, ನೀಟಾಗಿ ತಲೆ ಬಾಸ್ಕೋಬೇಕಾಯ್ತು, ಹಾಂ ಬಟ್ಟಿ ಇಕ್ಕೋಬೇಕಾಯ್ತು. ಇಲ್ಲ ಅಂದಿದ್ರೆ ದೊಣ್ಣೆ ತಕೊಂಡು ಏರಿ ಇಕ್ಕಿಬಿಡೋನು. ಅವಾಗಿಂದಲೂ ನನಗೆ ಈ ಬಟ್ಟೆ ಬರೆ ಮೇಲೆ ಬೋಲ ಆಸೆ ಕಣಲ್ಲಿ. ಹ್ಞೂ ಅದಕ್ಕೆ ನಾನು ದಿನಾನ ಆ, ಒಳ್ಳೆ ಇಸ್ತ್ರಿ ಮಾಡ್ಕೊಂಡ್ರೆ ಹಂಗಿನೇ ಇಕ್ಕೆಂಬೋದು. ಆ ನಮ್ಮಪ್ಪ ಪಿ ಟಿ ಮೇಷ್ಟ್ರು ಕಲ್ಸಿದ ಪಾಠ ಕಳ್ಳ ಇದು.
ಗೌಡ್ರೆ, ಎಣ್ಣೆ ಕೈಯಾಗ ಹಿಡ್ಕೊಂಡು ಜಾಸ್ತಿ ಹೊತ್ತು ಮಾತಾಡಬಾರ್ದು. ಹಾಂ ಲಬಕು ಹೊಯ್ಕೋಬೇಕು, ಲೋಟ ಗೆಳಿಕೋಬೇಕು, ಆಮೇಲೆ ಮಾತಾಡಬೇಕು. ಅದನ್ನ ಬಿಟ್ಟು ಸುಮ್ಮ ಕೈಯಾಗ ಹಿಡ್ಕೊಂಡು ಕುಕೊಂಡ್ರೆ ನಮಗೂ ಬೇಜಾರಾಗೈತಿ, ಈ ಕಡೆ ಎಣ್ಣೆಗೂ ಬೇಜಾರಾಗ್ತೈತಿ. ತಗಡ್ರಿ ಗೌಡ್ರೆ, ಏರಿಸ್ಕೊಳ್ರಿ ರಪ್ ನೋವು.
ಜಾಸ್ತಿ ದಿನ ಆಯ್ತು ಕಳ್ಳೆ ಸೀನಪ್ಪ ಕುಡ್ದು. ಹ್ಞೂ, ಗಂಟೆಲ್ಲ ದಗ್ಗನ ತಂಗೆನ.
ನಿಂಗಿನ್ನೇನು ಸ್ಪೆಷಲಾಗಿ ಹೇಳ್ಬೇಕು? ಕುಡಿಚ ಇಲ್ಲ ಎದ್ದೋಗ್ತೀಯ? ಲೋಟ ತಗೊಂಡು ಲಬಕೊಂಡ್ ಕುಡಿಯ ಜೌ. ಆತಪ್ಪ ಆತೋ, ಅಬ್ಬಬ್ಬಬ್ಬಬ್ಬ, ನಿನಗೆ ಎಣ್ಣೆ ಒಂದು ಇದು ಬಿಟ್ರೆ ಯಾರಿಗೂ ಬೆಲೆ ಕೊಡಲ್ಲ ಕಣರಿ. ಹ್ಞೂ, ಕುಡಿತೀನಿ ತಡಿಯಪ್ಪ. ಗೌಡ್ರೆ, ಇನ್ನೇನು ಸಮಾಚಾರ? ಎಲ್ಲ ನಿಮ್ಮ ನೋವು ನಲಿವು ಸಂತೋಷ ದುಃಖ ಏನೇ ಇದ್ರೂ ಎಲ್ಲ ತೆಗೆದು ಹೊರೆ ಕಾಯ್ಕಿ ಬಿಡ್ರಿ. ಇವತ್ತು ಎಣ್ಣೆ ಹಾಕೊಂಡು ಹೋಗ್ಬಿಟ್ಟು ಬೈನಾಗ ಒಳ್ಳೆ ಕುರಿ ಸಾರು ಬಿಸಿ ಬಿಸಿ ಮುದ್ದೆ ಉಮ್ತಾ ಇದ್ರೆ ತತ್ತರ ಇನ್ನೊಂದು ಸೆಂಡ ತತ್ತರ ಇನ್ನೊಂದು ಸೆಂಡ ಅನ್ಬೇಕು. ಏನ್ ಹೇಳ್ರಿ, ಮುದ್ದೆ ಉಂಡು ಬಿಡೋಣ. ಆಯ್ಕೇಳ್ರಿ ಗೌಡ್ರೆ ಸರ್ ನೋವು.
ಲೇ ಲೇ ಸೀನಾ, ತಲೆಲ್ಲ ಒಂಥರ ಗಿರ್ರನ ಕೈ ಕಳ್ಳೆ. ಜಾಸ್ತಿ ದಿನ ಆತಲ್ಲ ತಾಂಡು ಗಿರ್ರ ಅಂತೈತೆ. ನೀನು ತಗ ನೀನು ತಗ ನೀನು, ನಾನು ರೋಟು ನಿಧಾನಕ್ಕೆ ತಾಂತೀನಿ, ನೀನು ತಗ.
ನೋಡ್ಲ ಸೀನಾ ನೋಡ್ಲ ಸೀನಾ, ಗೌಡ್ರದ ತಲೆಲ್ಲ ಗಿರ್ರ ಅಂತೈತಂತೆ. ಅಬ್ಬಬ್ಬಬ್ಬಬ್ಬಬ್ಬ, ಏನ್ ನಾಟಕ ಮಾಡ್ತೀರಿ ಗೌಡ್ರೆ? ಲೇ ಲೇ ಬೋರಾಜ, ಉಸಿರು ಬಿಟ್ರೆ ನೋಡು ಸರಿ ಇರಲ್ಲ. ಗೌಡ್ರು ಕಣ್ಲ ಅವರು ಗೌಡ್ರು. ಆ ಎಣ್ಣೆ ಕುಡಿಬೇಕಾದ್ರೆ ಕುಡುಕ್ರಿಗೊಂದು ನಿಯತ್ತಿರ್ಬೇಕು. ಎದುರಿಗೆ ಯಾರೇ ಕುಂತಿದ್ರು ರೆಸ್ಪೆಕ್ಟ್ ಕೊಡಬೇಕು, ರೆಸ್ಪೆಕ್ಟ. ಅದನ್ ಬಿಟ್ಟು ಗೌಡ್ರು ಹಂಗೆ ಹಿಂಗೆ ಹೋಗಲ್ಲ ಬಾರಲ್ಲ ಅಂತ ಏನೋ ಅಂದರೆ ನಾನು ಸುಮ್ಮನಿರಲ್ಲ ನೋಡು. ಏಯ್ ಬೋರಾಜ, ಅವರು ಗೌಡ್ರು ಕಳ್ಳ, ನಮ್ಕಿನ್ನೂ ದೊಡ್ಡರು. ನೀನು ವಯಸ್ಸಿನಾಗ ದೊಡ್ಡನ ಅಷ್ಟೇನಾ? ಗೌಡ್ರು ಅವರು ಪದವಿ ಪಟ್ಟದಾಗ ದೊಡ್ಡರು. ಅವ್ರಿಗೆ ಬೆಲೆ ಕೊಡಲಿಲ್ಲ ಅಂದ್ರೂ ಅವ್ರ ಕುಕಮ್ಮ ಚೇರಿಗೆ ಬೆಲೆ ಕೊಡ್ಬೇಕಣ ಜೌ. ಹಾಂ, ಅರ್ಧ ಆತ? ಸುಮ್ಮನೆ ಕುಡಿಬೇಕು. ಉಸಿರು ಬಿಟ್ರೆ ನಾನು ರಾಂಗ್ ಆಗ್ಬಿಡ್ತೀನಿ ಅಷ್ಟೇ. ಇನ್ಮೇಲೆ ಉಸಿರು ಬಿಡಲ್ಲಪ್ಪ ನಾನು.
ಲೇ ಸೀನಪ್ಪ, ನನಗಿನ್ನೇನು ನನಗೆ ಸಮಸ್ಯೆ ಇಲ್ಲ ಕಳ್ಳಿ, ನನಗಿನ್ನೇನು ಸಿಂತಿಲ್ಲ. ನನ್ನ ಮಗುಗೊಂದು ಹೆಣ್ಣು ಸಿಕ್ಕಿಬಿಟ್ಟು ಅವನು ಮದುವೆ ಮಾಡಿಬಿಟ್ಟು ಮೊಮ್ಮಕ್ಕಳು ನಡೆಸ್ಬಿಟ್ರೆ ಆಹಾ, ನಂದು ಜೀವನ ಸಾರ್ಥ ಆತು ಕಣಲ್ಲಿ. ಅಲ್ಲಿವರೆಗೂ ಒಂಥರ ಮನ್ಸಿನಾಗೆ ಕಡೀತಿರ್ತೈತೆ ಕಣವು, ನನ್ನ ಮಗೊಂದು ಮದುವೆ ಆಗಲಿಲ್ಲ, ನನ್ನ ಮಗೊಂದು ಮದುವೆ ಆಗಲಿಲ್ಲ ಅಂತಾನ ಕಡಿತಿರ್ತೈತಿ. ನಮ್ಮಳು ಹಂಗೆ ಕಳ್ಳ, ದಿನಾನ ಎದ್ದೆ ಬಿದ್ದೆ ಅಂತಂದ್ರೂ ಹುಡುಗಗೊಂದು ಹೆಣ್ಣು ಹುಡುಕ್ ಮದುವೆ ಮಾಡಲಿಲ್ಲೋ ಅಂತ ಬಡ್ಕೊಂತಾಳೆ. ಹ್ಞೂ, ಅದು ಬಿಟ್ಟರೆ ಈ ಗೌಡ್ರಿಗೆ ಇನ್ನೇನು ಸಿಂತಿಲ್ಲ ಕಣಲ್ಲಿ.
ಟೈಮ್ ಬರ್ಬೇಕು ಗೌಡ್ರೆ, ಎಲ್ಲದಕ್ಕೂ ಟೈಮ್ ಬರಬೇಕು. ಟೈಮ್ ಬರಲಿಲ್ಲ ಅಂದರೆ ಏನೂ ಆಗಲ್ಲ ಗೌಡ್ರೆ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಇಂಗ್ಲೀಷ್ನಾಗ ಒಂದು ಮಾತೈತಿ, ಎವ್ರಿ ಡಾಗ್ ಎ ಡೇ ಅಂತಾನೆ. ಎಲ್ಲರಿಗೂ ಒಂದು ಕಾಲ ಬಂದೇ ಬತ್ತೈತೆ. ನಿನ್ನ ಮಗುಗೂ ಕಂಕಣ ಬಲ ಕೂಡ ಬತ್ತೈತೆ, ಮದುವೆ ಆಗ್ತೈತೆ. ನಿಮ್ಮ ತೊಡೆ ಮೇಲೆ ನಿನ್ನ ಮೊಮ್ಮಗನೋ ಮೊಮ್ಮಗಳೋ ಹುಚ್ಚೆ ಒಯ್ತಾಳೆ. ತಲೆ ಕೆಡಿಸ್ಕೋಬೇಡ್ರಿ, ಅರ್ಥ ಆತಾ? ಈಗ ನಿಮ್ಮದು ಕುಡೀರಿ, ಮಂತ್ರಕ್ಕೆ ಹೋಗೋಣ. ಅಡಿಗೆ ತುಂಡು ಮನೆಗೆ ಹೋಗೋಣ.